Welcome to my YouTube channel Priyanka lifestyle Kannada vlogs. Hi friends, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಕ್ಚುಲಿ ಇವತ್ತೊಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗಣೇಶನ ಬಗ್ಗೆ. ಏನಂತ ಅಂದರೆ, ನಾವು ಗಣೇಶನ ಹತ್ತಿರ ಏನಾದರೂ ಒಂದು ವಿಶ್ ಕೇಳ್ಕೊಳ್ಳೋದಾದರೆ ಒಂದು ರೀತಿ ನೀತಿ ಇರುತ್ತೆ. ನಾವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಹೋದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನೆರವೇರುತ್ತೆ. ಮಾಡಬೇಕು ಅಂದರೆ, ಫಸ್ಟು ಲೆಫ್ಟ್ ಹ್ಯಾಂಡಿಂದ ಗಣೇಶನ ಲೆಫ್ಟ್ ಕಿವಿನ ಕ್ಲೋಸ್ ಮಾಡಬೇಕು. ಸೆಕೆಂಡ್, ರೈಟ್ ಹ್ಯಾಂಡಲ್ಲಿ ಸ್ವಲ್ಪ ಅಕ್ಕಿ ಮತ್ತು ಕಲ್ ಸಕ್ಕರೆನ ಮುಷ್ಟಿಯಲ್ಲಿ ಇಟ್ಕೊಂಡು ಗಣೇಶನ ರೈಟ್ ಕಿವಿಯಲ್ಲಿ ನಿಮ್ಮ ವಿಶ್ನ ಕೇಳ್ಕೋಬೇಕಾಗತ್ತೆ. ಆ ಥರ ಕೇಳ್ಕೊಂಡ್ಮೇಲೆ ಹನ್ನೊಂದು ಬಾರಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ, ಈ ಮಂತ್ರ ಗಣೇಶನಿಗೂ ಹಾಗೂ ಮೂಷಿಕನಿಗೂ ಹೇಳಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಮುಂದಿನ ವರ್ಷ ಗಣೇಶ ಹಬ್ಬ ಬರೋದೊಳಗಡೆ ನಿಮ್ಮ ಇಷ್ಟಾರ್ಥ ನೆರವೇರುತ್ತೆ. ಹಾಗೂ ನಿಮ್ಮ ಬಲಗೈ ಮುಷ್ಟಿಯಲ್ಲಿರುವ ಅಕ್ಕಿ ಮತ್ತೆ ಕಲ್ಲು ಸಕ್ಕರೆಯನ್ನ ನಿಮ್ಮ ಲಾಕರ್ನಲ್ಲಿ ಇಟ್ಟುಬಿಡಿ. ಇದನ್ನು ಶೇರ್ ಮಾಡಿ.